ಸರ್ ಆಕ್ಚುಲಿ ತುಂಬಾ ಪ್ರೌಡ್ ಆಗ್ತಾ ಇದೆ ಗೊತ್ತಾ, ನೀವೇನ್ ದೊಡ್ಡ ಉನ್ನತ ಸ್ಥಾನದಲ್ಲಿದ್ದು ತುಂಬಾ ದುಡ್ಡಿರೋರಲ್ಲ, ಅಂದ್ರೆ ಉನ್ನತ ಸ್ಥಾನದ ಬಗ್ಗೆ ನಾನು ಮಾತಾಡ್ತಿಲ್ಲ, ಅಂದ್ರೆ ಸಿಕ್ಕಾಪಟ್ಟೆ ದುಡ್ಡಿದ್ದು ನಿಮಗೆ ತಿಂದು ತೇಗುವಷ್ಟು ದುಡ್ಡಿದ್ದು ತಂದು ಕೊಡ್ತಾರೆ ಸಹಾಯ ಅಲ್ಲ. ನೀವು ಪಾಪ ನಿಮಗೆ ಬರೋದೇ ಸಂಬಳ ಕಡಿಮೆ, ಅದರಲ್ಲಿ ಒಂದಿಷ್ಟು ನಾನು ಎಲ್ಲೋ ಖರ್ಚು ಮಾಡ್ತೀನಿ ಅಥವಾ ಎಲ್ಲೋ ಒಂದಿನ ಬರ್ತಡೇ ಆಚರಿಸ್ಕೊಂಡ್ರೆ ಒಂದು ಹೋಗುತ್ತೆ ಅನ್ನೋ ಏನೋ ಒಂದು ಉದ್ದೇಶ ಇಟ್ಕೊಂಡು ಆ ದುಡ್ಡನ್ನ ತಂದು ನೀವು ashrama ಕೊಡ್ತಾ ಇರೋದು ಗ್ರೇಟ್ ಸರ್.
ಬನ್ನಿ ಡ್ರೈವರ್ ಅಣ್ಣ ಬನ್ನಿ.
ಮತ್ತೆ ನೀವೇ ಆಟೋದಲ್ಲಿ ಬಂದಿದ್ದೀರಾ ಇದು?
ಈಗ ನಂದೊಂದು ಪ್ರಶ್ನೆ, ಈಗ ಸಿಮೆಂಟ್ ಮೂಟೆ ಹಾಕೋದೇ ಇಲ್ಲ, ಏ ಗಲೀಜಾಗತ್ ಗಾಡಿ ಅಂತಾರೆ,
ಹ್ಞೂ ಹೇಳಿ.
ಹಾ ಹೌದು,
ಕರೆಕ್ಟ್ ಅಲ್ವಾ? ಸಿಮೆಂಟ್ ಮೂಟೆ ಹಾಕಲ್ಲ ಆಟೋಗೆ. ಆ ಹುಡುಗ ಹೇಳಿದ ತಕ್ಷಣ ಹಾಕಿದ್ದೀರಾ ನೀವು, ಏನ್ ಅನ್ಸುತ್ತೆ ಈ ಒಂದು ಕೆಲಸಕ್ಕೆ?
ಅವ್ರು ಒಂದು ದೇವಸ್ಥಾನಕ್ಕೆ ಅಂತ ಹೇಳಿದ್ರು, ಆಶ್ರಮಕ್ಕೆ ಅಂದ್ಬಿಟ್ಟು.
ಹಾ
ನಮ್ಮ ಕೈಲಾಗಿದ್ನ ಹೆಲ್ಪ್ ಮಾಡಿ ಜಾಸ್ತಿ ಕೇಳ್ತಾ ಇದ್ರು ಬೇರೆ ಕಡೆ ಎಲ್ಲ.
ಹಾ
ನಾನು ಏನು ರೀಸನಬಲ್ ರೇಟ್ ಇದೆಯೋ ತಗೊಂಬಂದು ಬಿಟ್ಟಿದ್ದೀನಿ.
ಹಾ ಈಗ ನಿಮ್ಗೇನು ಬೇಜಾರಿಲ್ವ ಇಲ್ಲಿ ಬಂದು?
ಓಕೆ.
ನನಗೇನು ಬೇಜಾರಿಲ್ಲ, ಕೇಳಿ ಕರ್ಕೊಂಬರ್ಬೇಕಾದ್ರೆ.
ಸೊ ನಮ್ಮ ಆಶ್ರಮದ ಬಗ್ಗೆ ನೋಡಿದ್ದೀರಾ?
ashrama ಎಲ್ಲ ನೋಡಿದ್ದೀನಿ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಇನ್ನೂ ಹೆಚ್ಚು ಹೆಚ್ಚು ಜನಗಳು ಬಂದು ashrama ಮಾಡೋಕ್ಕೆ ಮಾಡೇ ಮಾಡ್ತಾರೆ ಅಂತ ನಮಗೂ ನಂಬಿಕೆ ಇದೆ, ನಿಮಗೂ ನಂಬಿಕೆ ಇದೆ.
ಹಾ, ಇದು ಈ ಕೆಲಸದ ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಅದು ನೀವು ಮಾಡ್ತಾ ಇರೋದು ತುಂಬ ಒಳ್ಳೆ ಕೆಲಸ, ಯಾರು ಮಾಡಲ್ಲ. ಸ್ವಂತ ಕೆಲಸ ಬಿಟ್ಟು ಬಂದು ಯಾರಿಗೂ ನಾಲ್ಕು ಜನ ಹೆಲ್ಪ್ ಮಾಡಬೇಕು ಅಂತ ಯಾರು ಅನ್ಕೊಳ್ತಾ ಇಲ್ಲ ಇವತ್ತು, ಖಂಡಿತನೇ ಇಲ್ಲ. ನೀವು ಮಾಡ್ತಾ ಇದ್ರೆ ದೇವ್ರು ಒಳ್ಳೇದು ಮಾಡ್ತಾರೆ.
ಸಾಕಣ, ನಾನು ಸಂಪಾದನೆ ಮಾಡೋದು ಏನು ಅಂತ ನಿಮ್ಗೆ ಉತ್ತರ ಸಿಗ್ತಾ? ನೀವು ಹೇಳಿದ್ರೆ ಎಷ್ಟು ಕೋಟಿ ಸಂಪಾದನೆ ಮಾಡಿದಿರಿ ಅಂತ, ಕೋಟಿ ಕೋಟಿ ಎಷ್ಟು ಸಾವಿರಾರು ಕೋಟಿಗೂ ಇದ್ರ ಮುಂದೆ ಬೆಲೆ ಕಟ್ಟಕ್ಕಾಗಲ್ಲ ಸರ್. ಈ ಪ್ರೀತಿ ಸಂಪಾದನೆ ಮಾಡಿರೋ ಹೊತ್ತಿಗೆನೆ ಎಷ್ಟೇ ದುಡ್ಡು ಖರ್ಚಾಗಿದ್ರು ಕಟ್ತೀನಿ ಅನ್ನೋ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯ ನನ್ನ.
ಸೊ ಆತ್ಮವಿಶ್ವಾಸನೇ ನಿಮ್ ಇದು ಬಂಡವಾಳ.
ಬಂಡವಾಳ ಸರ್ ನನ್ನ.
ಅದೇ ಇಲ್ಲಿ ನೋಡಿ, ಮಾಧವರದಿಂದ ಕೇಳಿದ್ದೀನಿ, ಇವ್ರು ಕೇಳಿದ್ದೀನಿ, 1,500 2,000
ನೀವು ಎಲ್ಲಿಂದ ತಂದಿದ್ದು?
ಮಾಧವರ ಮೆಟ್ರೋ ಸ್ಟೇಷನ್ ಇಳಿದು ಇವ್ರು ಆಟೋ ಹತ್ತಿದ್ದು,
ರೂಪಾಯಿ ಕೇಳ್ತಾ ಇದ್ರು ಮೆಟ್ರೋ
ಮಾಧವರ ಮೆಟ್ರೋ ಸ್ಟೇಷನ್ ಪರ್ಚೇಸ್ ಮಾಡಿದ್ದು
ಇಲ್ಲಿ ಸಿಮೆಂಟ್ ಹಾಕೊಂಬಂದ್ರು.
ಇಲ್ಲಿ ಸೊಂಡೆಕೊಪ್ಪದಲ್ಲಿ.
ಇಲ್ಲಿ ಅದು 5 ಕಿಲೋಮೀಟರ್
sondekoppa ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ರಿ?
ಅಲ್ಲಿಂದ ಹಾಕೊಂಬಂದು ದೂರ ಆಗುತ್ತೆ.
ಹಾ, ಒಳ್ಳೆ ಕೆಲಸ.
ಬೇರೆ ಯಾರು ಕೇಳಿದಿದ್ರೆ ಇವ್ರು ಗೊತ್ತಿಲ್ಲ, ಎಷ್ಟು ಬೇಕಾದ್ರೂ ಕೇಳಕ್ಕೆ ಇವ್ರು ಕೊಡಕ್ಕೆ ರೆಡಿ ಇರ್ತಾರೆ.
ಹೌದು. ಹಾ, ಅಡ್ರೆಸ್ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಇದು.
ಅವರು ಏನು ಬೇಕಾದ್ರೂ ಕೇಳ್ತಾರೆ, ನನಗೆ ಕೇಳಲಿಲ್ಲ.
ಇಲ್ಲ, ಸಂಡೆಕೊಪ್ಪದಲ್ಲಿ ಇದೆ ಅಂತ ಗೊತ್ತು, youtube ಲ್ಲಿ ನೋಡಿದ್ದು.
ಇವ್ರು ಹೇಳಿದ್ರು ಈ ಥರ ಇದೆ ಅಂತ, ಆಶ್ರಮಕ್ಕೆ ಕೊಡಬೇಕು, ನಂಗೆ ಗೊತ್ತಿಲ್ಲ ಅಂತ. ನನಗೆ ಏನು ಕಿಲೋಮೀಟ್ರ್ ಬರುತ್ತೆ ಅಷ್ಟು ಮಾತ್ರ ಕೊಡಪ್ಪ, ಅದ್ರ ಮೇಲೆ 1 ರೂಪಾಯಿ ಕಾಸು.
Thank you, thank you,
okay sir, ನಿಮ್ಮ ಸೇವೆನೂ ಅದರಲ್ಲಿ ಇದೆ, ಯಾಕಂದ್ರೆ ನೀವು ಮಿಸ್ಯೂಸ್ ಮಾಡ್ಕೊಳ್ಳಿಲ್ಲ.
ಓಕೆ, ನಮ್ಮ ಕೈಲಿ ಆಗಿದ್ದು ಬಂದಿದ್ದೀನ, ನಾನು ಏನೋ ಒಂದು ಮಾತು ಕೊಡ್ತೀನಿ.
thank you, thank you ಅಣ್ಣ. ನೋಡಿ, ಇದು ನಿಜವಾದ ಪ್ರೀತಿ, ವಾತ್ಸಲ್ಯ, ಮಮಕಾರ, ಸಪೋರ್ಟು, ಆಶೀರ್ವಾದ ಎಲ್ಲ ಏನ್ ಬೇಕಂತ ತಿಳ್ಕೊಬೋದು. ದಯವಿಟ್ಟು ಇಂಥ ಮಹಾನ್ ವ್ಯಕ್ತಿಗಳೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೊಂದು ವಿಷಯ ಗೊತ್ತಾ ಸರ್, ಭೂಮಿ ಪೂಜೆನೂ ನಾವು ಮಾಡಿಸಿದ್ದು ಟ್ಯಾಕ್ಸಿ ಡ್ರೈವರು, ಆಟೋ ಡ್ರೈವರ್ಗಳು, ಕಾರ್ಪೊರೇಷನ್ ಅಲ್ಲಿ ಕೆಲಸ ಮಾಡೋಂಥವ್ರು, ಸಣ್ಣ ಪುಟ್ಟ ಕೂಲಿ ಕಾರ್ಮಿಕರು, ಅವ್ರ ಕೈಲೇ ಭೂಮಿ ಪೂಜೆ ಮಾಡಿಸಿದ್ದು.
ಹಾ ಹಾ. ಸೊ ಇದು ಸದ್ಯಕ್ಕೆ ಸ್ಟಾರ್ಟಿಂಗ್ ಸಪೋರ್ಟಿಗೂ ಅಂತವರೇ ಬಂದಿರೋದು.
ಅವ್ರ ಕೈಲೇ ಭೂಮಿ ಪೂಜೆ ಮಾಡಿಸಿದ್ದು ನಾನು. ನಮ್ಮ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ.